ಬನ್ನಿ ಏನಪ್ಪ, ಬನ್ನಿ, ಹಿಡಿದು ಇಟ್ಕೊಂಡ್ರಪ್ಪ, ಬರ್ರಿ. MTC bank ಹೇಳೈತಲ್ಲ sir, Hosakote MTC bank Mandya. ಚಿಕ್ಕವ್ರು ಹೇಳವ್ರೆ
ಸಾಹೇಬ್ರೆ, ಮಾದೇವಪ್ಪರೇ, ಇಲ್ಲಿ ನೋಡಿ, ನಮ್ಮೂರ್ನ ಹಾಳು ಮಾಡ್ತಾ ಇದ್ದಾರೆ ಕೆಲವು. ನೀವು ಹೇಳಿದ್ರು ಮಾಡ್ತಾ ಇದ್ದಾರೆ ಸರ್. ಆಟದ ಮೈದಾನ ಎಲ್ಲ DCಗೆ ಬರೀರಿ ಸರ್, ಇಲ್ಲಿ DCಗೆ ಬರೀಸಿ ಸರ್. ನಿಮ್ಮ ನನ್ನ ಉಳಿಸಿ ಸರ್, ನೀವು ನನ್ನ ಉಳಿಸಿ. ನಾನು
ಸರ್, ಇವಾಗ ಎಲ್ಲ ಮಾಡ್ತೀವಿ ಸರ್. ಏ ಬರ್ಸ್ಕೊಟ್ರು ನಿಂದ, ಈಗ ಬರ್ಸಿದ್ದೀನಿ ಸರ್. ಯಾವ್ದೋ ಒಂದು ತಪ್ಪು ಮಾಡ್ತಾನೆ ಸರ್. ಯಾರು ಬೇಕು ಎಲ್ಲಿ ಓಸಿ ಕೊಟ್ಟಾರ ನಿಂಗೆ? ನಿನ್ ಮಗಳದ್ ಹೇಳವ್ರೆ ಕಣ್, ಸುಮ್ಮನಿರಲ್ಲ. ಆಯ್ತು, ನಿಮ್ದು ಹೇಳವ್ರೆ, ರಸ್ತೆ ಸೇರಿಸ್ತಾರೆ, ರಾಮ್ಪುರದವ್ರು ಸೇರ್ತಾರೆ, ಹೋಗಿ ಕೈ ಮುಗಿದ್ಬಿಟ್ಟು ನಡ್ರಿ. ಒಂದ್ ನಮ್ಗೆ
ರಾಜ್ಯದಲ್ಲಿ ಯಾವುದೋ ವಿದ್ಯುತ್ ಸಂಪರ್ಕ ಕೊಡ್ತಾ ಇಲ್ಲ ಸರ್.
ಅಣ್ಣ, ಸ್ವಲ್ಪ ಬೇರೆಯವ್ರ ಜಾಗ ಕೊಡ್ರಿ, ಈ ಕಡೆ ಬನ್ನಿ, ಬೇರೆಯವ್ರ ಜಾಗ ಕೊಡಿ. ಬಾ, ಮಂಡಿ ಉಂಡಿ ಅವ್ರದ್ದು ಆಯ್ತಲ್ಲ, ಹೋಗಿ.
ಬಿಡ ಸಾಕು, ಎಷ್ಟು ತೆಗಿತೀಯೋ? ಇಲ್ಲ ಇಲ್ಲ, ಆಯ್ತು ಆಯ್ತು. ಏನಕ್ಕೆ ಇದು ಸಾಕಲ್ವ? ಈಗ ಎರಡು ಫೋಟೋ ತಗೊಂಡಾಯ್ತು.
ಹಿಂದೆ ಬಂದು, ಹಿಂದೆ ಬಂದು.
ಏನ್ ಶೆಟ್ರೆ?
ಇಸ್ಕೊಳ್ಳೋ.
ಕೆಲಸ ಮಾಡ್ಕೊಡ್ತೀರಿ ನಿಮ್ದು.
ಜೂನಲ್ಲಿ ವಾಪಸ್ ತಗೊಂತಾ ಇದ್ದೀವಿ ಸರ್ ಎಲ್ಲ. ಮೊನ್ನೆನೇ ಹೇಳಿದ್ದೇನೆ ಸರ್, ಮೀಟಿಂಗ್ ಮಾಡಿ ಎಲ್ಲ ಸಾಲ್ವ್ ಮಾಡಿದ್ದೇನೆ ಸರ್, ತಗೊಂತೀವಿ.